ಆಕಳು ನಾಲ್ಕು ಕಾಲುಗಳನ್ನು ಹೊಂದಿದ್ದು ಅದರ ಸ್ವಭಾವ ಹೇಳ್ತಕ್ಕಂಥದ್ದು ಸೌಮ್ಯವಾಗಿಯೂ ಇದ್ದು ಅದು ಸ್ವಲ್ಪ ಒದೆಯುವ ರೀತಿಯಲ್ಲಿ ಇರ್ತಕ್ಕಂಥದ್ದು. ನಾವು ಏನಾದರೂ ಒಂದು ತೊಂದರೆಯನ್ನು ಅದಕ್ಕೆ ಉಂಟು ಮಾಡಿದಾಗ. ಎಮ್ಮೆ ಹೇಳ್ತಕ್ಕಂಥದ್ದು ಅದು ಸೀಮಿತನೇ ಬರುವಂಥದ್ದು. ಅದರ ಕೋಡಿನಲ್ಲಿ ಶಕ್ತಿ ಹೇಳ್ತಕ್ಕಂಥ ಇರತಕ್ಕಂಥದ್ದು. ಹುಲಿ ಹೇಳ್ತಕ್ಕಂಥದ್ದು ಗರ್ಜನೆಯನ್ನು ಮಾಡುತ್ತಾ ಆನಂತರದಲ್ಲಿ ಅದು ಹೊಂಚು ಹಾಕಿ ಬೇಟೆಯನ್ನು ಆಡುವ ಸ್ವಭಾವ ಅದಕ್ಕೆ ಈ ಆಕಳಿಗೆಲ್ಲ ಇದ್ದ ಹಾಗೆ ಗ್ರಹಿಸುವ ಶಕ್ತಿ ಹೇಳ್ತಕ್ಕಂಥದ್ದು ತುಂಬ ಕಡಿಮೆಯಾಗಿ ಇರ್ತಕ್ಕಂಥದ್ದು. ಇನ್ನು ಸಿಂಹವು ಕೂಡ ಗರ್ಜನೆಯಿಂದ ಒಂಟಿಯಾಗಿ ಬೇಟೆಯನ್ನು ಆಡಿಕೊಂಡು ಜೀವಿಸತಕ್ಕಂಥದ್ದು. ತೋಳಗಳು ಗುಂಪಿನಲ್ಲಿ ಇದ್ದುಕೊಂಡು ಗುಂಪು ಗುಂಪಾಗಿ ಬೇಟೆಯನ್ನು ಆಡ್ತಕ್ಕಂಥದ್ದು. ಇನ್ನು ಹಂದಿಗಳ ಸ್ವಭಾವ ಹೇಳ್ತಕ್ಕಂಥದ್ದು ಸಿಕ್ಕಿದ್ದನ್ನು ಎಲ್ಲವನ್ನು ಕೂಡ ಸೀಳ್ಕೊಂಡು ಸಾಗುವಂತಹ ಸ್ವಭಾವವು ಅದರದ್ದಾಗಿರ್ತದೆ. ಮುಳ್ಳಕ್ಕಿ ಹೇಳ್ತಕ್ಕಂಥದ್ದು ಬಾಣದ ರೀತಿಯಲ್ಲಿ ಅದಕ್ಕೆ ಇರ್ತಕ್ಕಂಥ ಮುಳ್ಳುಗಳನ್ನು ಬಿಟ್ಟು ಅದು ಮುಂದಕ್ಕೆ ಸಾಗುವ ಪ್ರಯತ್ನವನ್ನು ಮಾಡ್ತದೆ ಮತ್ತು ಕೆರೆದು ತಿಂತಕ್ಕಂಥದ್ದನ್ನು ಅದು ಮಾಡ್ತದೆ. ಇನ್ನು ಕರಡಿ ಹೇಳ್ತಕ್ಕಂಥದ್ದು ನೆಕ್ಕಿ ನೆಕ್ಕಿ ಗಿಕ್ಕರಿಸಿ ಹಾಕ್ತಕ್ಕಂಥದ್ದು. ಆನಂತರದಲ್ಲಿ ಮತ್ತು ಹಣ್ಣು ಹಂಪಲು ಇತ್ಯಾದಿಗಳನ್ನು ತಿಂದು ಅದು ಜೀವಿಸ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಅದರ ತಂಟೆಗೆ ಹೋದರೆ ಅದು ವಿಪರೀತ ಬಾಧನೆಯನ್ನು ಕೊಡ್ತಕ್ಕಂಥದ್ದು. ಆದರೆ ಮನುಷ್ಯನು ಸೌಮ್ಯ ಗುಣವನ್ನು ಹೊಂದಿದ್ದು ಮನುಷ್ಯನು ಅತಿಯಾದಂತಹ ಬುದ್ಧಿಶಕ್ತಿಯನ್ನು ಕೂಡ ಹೊಂದಿರ್ತಾನೆ. ಹೊಂದಿದ್ದಂತಹ ಮನುಷ್ಯರಾಗಿರ್ತಕ್ಕಂತಹ ನಾವುಗಳು ಈ ಪ್ರಾಣಿಯ ರೀತಿಯಲ್ಲಿ ವರ್ತಿಸೋದಕ್ಕೆ ತುಂಬ ಸಮಯದಿಂದ ಹಣಕಿದ್ದೇವೆ. ಇದೇ ಪ್ರವೃತ್ತಿಗಳು ಮುಂದಿನ ದಿವಸದಲ್ಲಿ ಮುಂದುವರೆದು ಹೋದರೆ ಇವಕ್ಕೂ ಮತ್ತು ಮನುಷ್ಯರಿಗೂ ವ್ಯತ್ಯಾಸ ಏನಿರುತ್ತೆ? ನಾಲ್ಕು ವಿಧವಾದಂತಹ ರೀತಿಯಾದಂತಹ ಪ್ರಾಣಿಗಳಿರ್ತದೆ. ಅದೇ ಥರದಲ್ಲೇ ನಾಲ್ಕು ರೀತಿಯಾದಂತಹ ಮನುಷ್ಯರು ಕೂಡ ಇರ್ತಾರೆ. ಆದರೆ ಮನುಷ್ಯರು ಅಂತ ಹೇಳಿಕೊಂಡು ಆದಂತಹ ನಾವುಗಳು ಆದಷ್ಟು ಸೌಮ್ಯದಿಂದಲೂ ಹಾಗೂ ಒಳ್ಳೆಯ ರೀತಿಯಲ್ಲಿ ನಾವು ಬದುಕಿ ತೋರಿಸುವಂತಹ ರೀತಿಯಲ್ಲಿ ಆಗಬೇಕು. ಮತ್ತು ಅಷ್ಟೇ ಅಲ್ಲದೆ ಈ ಎಲ್ಲ ಪ್ರಾಣಿಗಳು ಕೂಡ ಅವರ ಸುದ್ದಿಗೆ ಹೋದರೆ ಮಾತ್ರ ಅವು ಹಲ್ಲೆಗಳನ್ನು ಮಾಡುತ್ತೆ. ಆದರೆ ಮನುಷ್ಯ ಹಾಗಲ್ಲ, ಅವನ ಪಾಡಿಗೆ ಅವನು ಇದ್ದರೂ ಕೂಡ ಇನ್ನೊಬ್ಬರ ಮೇಲೆ ಕೆರ್ಕೊಂಡು ಹೋಗ್ತಾನೆ. ಇದು ಪ್ರಾಣಿಗಳ ಪ್ರವೃತ್ತಿಗಿಂತನೂ ಅತಿಯಾದ ಪ್ರವೃತ್ತಿ ಅಂತ ಹೇಳುವುದಾಗಿ ನಾವು ಊಹಿಸಿರ್ತೇವೆ.